ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾಳಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಪೂಜಾ ಮತ್ತು ರೋಹಿಣಿ ಇಬ್ಬರು ಮಾತಾಡ್ತಿರ್ತಾರೆ. ದುಡ್ಡನ್ನ ಹೇಗೆ ಅಡ್ಜಸ್ಟ್ ಮಾಡ್ತೀಯಾ ಅಂತ ಪೂಜಾ ಕೇಳಿದಾಗ ಅದನ್ನು ಯೋಚನೆ ಮಾಡ್ತೀನಿ ಅಂತ ಹೇಳಿರ್ತಾಳೆ. ಅದಾದಮೇಲೆ ರೋಹಿಣಿ ಕಸ್ತೂರಿ ಮನೆಗೆ ಬರ್ತಾಳೆ. ಆಗ ಕಸ್ತೂರಿ ಅವರು ಮನೆಗೆ ಬಾಮ್ಮ ಕುತ್ಕೊಮ್ಮ ಅಂತ ಹೇಳ್ಬಿಟ್ಟು, ಅವತ್ತು ನನಗೆ ಮಸಾಜ್ ಮಾಡ್ದಲ್ಲಮ್ಮ, ತುಂಬ ಆರಾಮ ಅನ್ನಿಸ್ತು, ಇವಾಗೂ ನಂಗೆ ಮಸಾಜ್ ಮಾಡಿಕೊಡ್ತೀಯಾ ಅಂತ ಕಸ್ತೂರಿ ರೋಹಿಣಿಗೆ ಕೇಳ್ತಾರೆ. ಆಗ ರೋಹಿಣಿ, ಆಂಟಿ ನಾನು ಮಸಾಜ್ ಮಾಡೋಕ್ಕೆಲ್ಲ ಬಂದಿಲ್ಲ, ಇವಾಗ ನನಗೆ ಯಾರಾದರೂ ಮಸಾಜ್ ಮಾಡಿಬಿಟ್ರೆ ಸಾಕಪ್ಪ ಅನಿಸೋ ಅಷ್ಟು ಆಗಿಬಿಟ್ಟಿದೆ ಆಂಟಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಕಸ್ತೂರಿಯವರು, ಯಾಕಮ್ಮ ರೋಹಿಣಿ ಈ ಥರ ಎಲ್ಲ ಮಾತಾಡ್ತಾ ಇದೆ, ಏನಮ್ಮ ಆಯಿತು ಅಂತ ಕಸ್ತೂರಿಯವರು ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ನಿಮಗೆ ಗೊತ್ತಲ್ವಾ ಆಂಟಿ, ನಿಮ್ಮ ಮನೇಲಿ ಎರಡು ಲಕ್ಷ ಕಳೆದೋಗಿಂದ ಮನೇಲಿ ನೆಮ್ಮದಿನಿಲ್ಲ, ಅದಕ್ಕಂತಲೇ ತುಂಬ ಗಲಾಟೆ ಆಗ್ತಿದೆ ಮನೇಲಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ಅದು ಹೇಗೆ ಹಣ ಕಳ್ತನ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ರೋಹಿಣಿ, ಆದರೆ ಒಂದಂತೂ ನಿಜ, ಮೀನಾ ಅಂತೂ ಹಣ ಕದ್ದಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಆಂಟಿ, ಮೀನಾಗೆ ಆ ದುಡ್ಡಿನ ಬಗ್ಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ, ಅವಳು ಹೇಗೆ ದುಡ್ಡು ಎತ್ಕೊಳ್ಳೋಕ್ಕಾಗುತ್ತೆ ಅಂತ ರೋಹಿಣಿನೂ ಹೇಳ್ತಾಳೆ. ಆದರೆ ಇವಾಗ ಮನೇಲಿ ಒಂದು ದೊಡ್ಡ ಕತೆ ಆಗಿದೆ, ಅತ್ತೆ ದುಡ್ಡು ಇಸ್ಕೊಂಡು ಕೇಸ್ನ ವಾಪಸ್ ತೊಗೊಂಡಿರೋದು ಮನೇಲೆಲ್ಲ ಗೊತ್ತಾಗಿ ಇವಾಗ ಮಾವ ಅತ್ತೆಗೆ ಐದು ಲಕ್ಷ ರೂಪಾಯಿ ದಂಡ ಕೊಡು ಮೀನಾಗೆ ಅಂತ ಹೇಳಿದ್ದಾರೆ, ಅದರಿಂದ ಇವಾಗ ಸಮಸ್ಯೆ ಎಲ್ಲ ಆಗ್ತಾಯಿದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾರೆ, ಏನಮ್ಮ ಏನು ಹೇಳ್ತಿದ್ಯಾ, ಏನು ಶಾಂತಿ ಐದು ಲಕ್ಷ ರೂಪಾಯಿ ಕೊಡಬೇಕಾ, ಅದೆಲ್ಲಿಂದಮ್ಮ ಅವಳು ತರ್ತಾಳೆ ಅಂತ ಕಸ್ತೂರಿ ಅವರು ರೋಹಿಣಿಗೆ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಮನೇಲಿರೋ ಪ್ರಾಬ್ಲಮ್ಸು ಎಲ್ಲ ಸರಿ ಹೋಗಲಿ ಅಂತ ನಾನು ಕತ್ತಲಿರೋ ತಾಳಿನ ಅಡ ಇಟ್ಟು ಇವಾಗ ದುಡ್ಡು ತೊಗೊಂಬಂದಿನಿ, ಆ ದುಡ್ಡನ್ನ ಅಲ್ಲಿ ಇಟ್ಬಿಟ್ಟು ಅತ್ತೆಗೆ ಫೋನ್ ಮಾಡಿ ಹೇಳಿ ಅಂತ ರೋಹಿಣಿ ಹೇಳ್ತಾಳೆ. ದುಡ್ಡನ್ನ ಇಲ್ಲೇ ಇಟ್ಬಿಟ್ಟು ಮರ್ತೋಗಿದ್ದೆ, ಇವಾಗ ಸಿಕ್ತು ಅಂತ ಹೇಳಿ ಆಂಟಿ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಕಸ್ತೂರಿ ಅವ್ರು ಕೇಳಿಸ್ಕೊಂಡು, ಅಲ್ಲಮ್ಮ ರೋಹಿಣಿ ನೀನು ಯಾಕಮ್ಮ ಅಡ ಇಟ್ಟೆ, ಇವಾಗ ತಾನೇ ಮನೋಜ ಹೇಗೋ ಕಷ್ಟಪಟ್ಟು ನಿಂಗೆ ಚೈನ್ ಮಾಡಿಸ್ಕೊಟ್ಟಿದ್ದ, ಯಾಕಮ್ಮ ಈ ಥರ ಮಾಡಿದೆ ಅಂತ ಕೇಳ್ತಾರೆ. ರೋಹಿಣಿ ಹೇಳ್ತಾಳೆ, ಹೌದು ಆಂಟಿ, ಆದರೆ ಮನೆಯಲ್ಲಿ ಇವಾಗ ಸಮಸ್ಯೆ ಇದೆಲ್ಲ ಸರಿ ಹೋದರೆ ಸಾಕು, ನಮಗೆ ಯಾವ್ದಾದ್ರು ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಬಂದರೆ ಮತ್ತೆ ಮಾಡಿಸ್ಕೊಂಡ್ರೆ ಆಯಿತು ಅಂತ ತಗೊಳ್ಳಿ ಇದನ್ನು ಅಂತ ರೋಹಿಣಿ ಕಸ್ತೂರಿಗೆ ದುಡ್ಡನ್ನು ಕೊಡ್ತಾಳೆ. ಆಗ ಕಸ್ತೂರಿ ದುಡ್ಡಿಸ್ಕೊಂಡು, ಈ ದುಡ್ಡು ಕಳೆದೋಗಿಂದ ನಮಗೆ ನೆಮ್ಮದಿನೇ ಇರಲಿಲ್ಲಮ್ಮ, ಇವಾಗ ಏನೋ ಒಂದು ಸ್ವಲ್ಪ ಪರವಾಗಿಲ್ಲ, ನೆಮ್ಮದಿ ಅನ್ನಿಸ್ತಾ ಇದೆ, ನಾನು ಫಸ್ಟು ಈ ದುಡ್ಡನ್ನು ಫೋನ್ ಮಾಡಿ ಹೇಳ್ತೀನಿ, ಶಾಂತಿಗೆ ಕೊಡ್ತೀನಿ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಕೆಲ್ಸಕ್ಕೆ ಹೋಗಬೇಕು ಅಂತ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ, ಅಪ್ಪ ನೀನು ಯಾಕಪ್ಪ ಕೆಲ್ಸಕ್ಕೆ ಹೋಗಬೇಕು ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಕೇಳ್ತಾನೆ. ಅಲ್ಲಪ್ಪ, ಮನೇಲಿ ನಾವು ಇಷ್ಟೊಂದು ಜನ ದುಡಿತಾ ಇದ್ದೀವಿ, ನೀನು ಯಾಕಪ್ಪ ಹೋಗಬೇಕು ಅಂತ ಕೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೋ, ಮನೇಲಿ ನಾನು ಸುಮ್ಮನೆ ಕೂತಿದ್ದೀನಿ, ಕೂತು ಕೂತು ತುಂಬ ಬೇಜಾರಾಗ್ತಾಯಿದೆ, ಅಟ್ಲೀಸ್ಟ್ ಏನೋ ಒಂದು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಏನೋ ಒಂದು ನನಗೂ ಟೈಮ್ ಪಾಸ್ ಆಗುತ್ತೆ, ಮನೆಗೂ ಹೆಲ್ಪ್ ಆಗುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ.
ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬಂದು, ಅವರೇ ಇಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬೇಕಾರೆ ನೀನ್ಯಾಕೆ ತಡೀತಾ ಇದೆಯಾ, ಅವರು ಇಷ್ಟಪಟ್ಟರೆ ಹೋಗಲಿ ಬಿಡು ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ ಕೋಪ ಮಾಡಿಕೊಂಡು, ಯಾಕೆ ನಮ್ಮಪ್ಪ ಇಷ್ಟು ದಿವಸ ದುಡ್ದಿದ್ದು ಸಾಕಾಗಿಲ್ವಾ, ಈ ವಯಸ್ಸಲ್ಲಿ ಅವರು ರೆಸ್ಟ್ ತೊಗೊಂಡು ಮನೇಲಿರಬೇಕು, ಅವ್ರು ಹೋಗಿ ದುಡ್ಕೊಂಬಂದು ಮನೆಗೆ ತಂದಾಕ್ಬೇಕಾ, ನಾವೆಲ್ಲ ದುಡಿದ್ರೆ ಸಾಕಾಗಲ್ವಾ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಕೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ರೋಹಿಣಿ ಮನೆಗೆ ಬಂದು ರೂಮ್ಗೆ ಹೋಗಿ ಕೈಲಿದ್ದ ಮೂರು ಲಕ್ಷನ ಮನೋಜನ ಕೈಗೆ ಕೊಡ್ತಾಳೆ. ಆಗ ಮನೋಜ ಶಾಕ್ ಆಗಿ, ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು ರೋಹಿಣಿ ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ, ನನ್ನ ಕತ್ತಲಿದ್ದ ಚೈನ್ ನಾನು ಮಾರ್ಬಿಟ್ಟೆ ಮನೋಜ್, ಅದರಿಂದ ಬಂದಿದ್ದ ಹಣ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಬೇಜಾರು ಮಾಡಿಕೊಂಡು, ಯಾಕೆ ರೋಹಿಣಿ ಈ ಥರ ಎಲ್ಲ ಮಾಡಿದೆ ನೀನು ಅಂತ ಕೇಳ್ತಾನೆ. ರೋಹಿಣಿ, ಅಲ್ಲ ಮನೋಜ್, ಇವಾಗ ಮನೇಲಿ ಎಷ್ಟೆಲ್ಲ ಸಮಸ್ಯೆ ಆಗ್ತಿದೆ, ಫಸ್ಟ್ ಅದೆಲ್ಲ ಸರಿ ಹೋಗಲಿ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ, ಫಸ್ಟ್ ಈ ದುಡ್ಡನ್ನು ತೊಗೊಂಡೋಗಿ ಅತ್ತೆ ಕೈಗೆ ಕೊಡಿ, ಆಮೇಲೆ ನಾವು ಒಂದು ಸ್ವಲ್ಪ ಪ್ರಾಫಿಟ್ ಬಂದಮೇಲೆ ನಾವು ಮಾಡಿಸ್ಕೊಂಡ್ರೆ ಆಯಿತು ಅಂತ ರೋಹಿಣಿ ಮನೋಜ್ಗೆ ಹೇಳ್ತಾಳೆ. ಈ ಕಡೆ ಸೂರ್ಯ ರಂಗನಾಥ್ ಅವ್ರಿಗೆ, ಅಪ್ಪ ನೀನು ಯಾವ ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗ್ಬೇಡಪ್ಪ, ಅದೇನೇ ಸಮಸ್ಯೆ ಇದ್ರೂ ನಾವೆಲ್ಲ ನೋಡ್ಕೊತಿರ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಅಲ್ಲಿಗೆ ಬಂದು, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾನೆ. ಶಾಂತಿ, ನಿಮ್ಮಪ್ಪ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾರೆ ಕಣೋ, ಆದರೆ ಈ ಸು ಇವನು ಬೇಡ ಬೇಡ ಅಂತ ಹೇಳ್ತಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಹೋಗಲಿ ಬಿಡಿ, ಕೆಲ್ಸಕ್ಕೆ ಹೋದರೆ ಏನು ತಪ್ಪಿದೆ ಅಂತ ಮನೋಜ ಹೇಳಿದಾಗ ಸೂರ್ಯ ಕೋಪ ಮಾಡಿಕೊಂಡು, ಏನೋ ಹೇಗೆ ಈಗ ಹೇಳ್ತಿದ್ಯಾ, ಅಪ್ಪ ಈ ವಯಸ್ಸಲ್ಲಿ ಕೆಲ್ಸಕ್ಕೆ ಹೋಗ್ಬೇಕೇನೋ, ಹೋಗಲಿ ಬಿಡು ಅಂತೀಯಲ್ಲೋ ಅಂತ ಸೂರ್ಯ ಬೈತಾನೆ. ಮನೋಜ, ಅದೆಲ್ಲ ಅವ್ರ ಹಾಬಿ ಕಣೋ, ಅವ್ರು ಇಷ್ಟ ಬಂದಂಗೆ ಮಾಡಲಿ ಬಿಡೋ ಅಂತ ಮನೋಜ ಹೇಳ್ತಾನೆ. ಅಲ್ಲಿ ರೋಹಿಣಿ ಅಲ್ಲಿಗೆ ಬಂದು, ಮನೋಜ್ ಅತ್ತೆ ಕೈಗೆ ದುಡ್ಡನ್ನು ಕೊಡಿ ಅಂತ ಹೇಳ್ತಾಳೆ. ಮನೋಜ, ತಗೊಮ್ಮ ದುಡ್ಡು ಅಂತ ದುಡ್ಡನ್ನು ಶಾಂತಿ ಕೈಗೆ ಕೊಟ್ಟಾಗ ಶಾಂತಿ ಖುಷಿಯಿಂದ, ಓ ದುಡ್ಡೆಲ್ಲ ರೆಡಿ ಆಗ್ಬಿಡ್ತಾ ಅಂತ ನೋಡ್ತಾ ಇರ್ತಾಳೆ. ಅನ್ಯಾಯವಾಗಿ ನಮ್ಮ ದುಡ್ಡೆಲ್ಲ ಕಿತ್ಕೊಬಿಟ್ಟ ಅಂತ ಬಾಯಿ ಬಂದಾಗ ಬೈತಾ ಇದ್ದ, ಅವನ ಕೈಗೆ ಕೊಟ್ಬಿಡು ಅಂತ ಮನೋಜ ಮನೋಜನ್ಗೆ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವರು, ನಿನಗೆ ಸೇರಬೇಕಾಗಿರೋ ದುಡ್ಡು ತಗೋಪ್ಪ ಸೂರ್ಯ ಅಂತ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ. ಆಗ ಮನೋಜ್ ಸೂರ್ಯನ ಕೈಗೆ ಮೂರು ಲಕ್ಷ ರೂಪಾಯಿ ದುಡ್ಡನ್ನು ಕೊಡ್ತಾನೆ. ಇನ್ಮೇಲಿಂದ ನಮಗೆ ಯಾರೂ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲಿ ಕಸ್ತೂರಿ ಶಾಂತಿಗೆ ಫೋನ್ ಮಾಡಿದಾಗ ಶಾಂತಿ ಇವಳು ಯಾಕೆ ಇವಾಗ ಫೋನ್ ಮಾಡ್ತಿದ್ದಾಳೆ ಅಂತ ಶಾಂತಿ ನೋಡ್ತಿರ್ತಾಳೆ. ಕಸ್ತೂರಿ ಅಲ್ಲಿಂದ, ಕಳೆದೋಗಿತ್ತಲ್ಲ ದುಡ್ಡು, ಅದು ಎಲ್ಲೂ ಹೋಗಿರಲಿಲ್ಲ, ಇಲ್ಲೇ ಕಬೋರ್ಡಲ್ಲಿ ಇಟ್ಬಿಟ್ಟು ನಾನು ಮರ್ತೋಗಿದ್ದೆ, ಇವಾಗ ಸಿಕ್ಕಿದೆ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಶಾಂತಿ, ಏನು ದುಡ್ಡು ಅಲ್ಲೇ ಇತ್ತಾ, ನೀನು ಸರಿಯಾಗಿ ನೋಡಿರ್ಲಿಲ್ವಾ, ಯಾಕೆ ಕಸ್ತೂರಿ ಹಿಂಗೆ ಮಾಡಿದೆ, ಮನೇಲಿ ಎಷ್ಟು ದೊಡ್ಡ ಸಮಸ್ಯೆ ಆಗಿತ್ತು ಗೊತ್ತಾ ನಿನಗೆ ಅಂತ ಶಾಂತಿ ಕೇಳ್ತಾಳೆ. ಶಾಂತಿ ಮಾತಾಡ್ತಿರೋದನ್ನ ಎಲ್ಲರೂ ಕೇಳಿಸ್ಕೊಂಡು ಸೂರ್ಯ, ಅಪ್ಪ ಅದೇನು ಅಂತ ಸರಿಯಾಗಿ ಹೇಳಪ್ಪ, ಜೋರಾಗಿ ಮಾತಾಡೋಕೆ ಹೇಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಅದು ಕಸ್ತೂರಿ ಮನೇಲಿ ಇಟ್ಟಿದ್ದ ದುಡ್ಡು ಕಳೆದೋಯ್ತು ಅಂತ ಹೇಳಿದ್ನಲ್ಲ, ಅದು ಅಲ್ಲೇ ಇತ್ತಂತೆ, ಅವಳೇ ಎಲ್ಲೋ ಇಟ್ಬಿಟ್ಟು ಮರ್ತ್ಬಿಟ್ಟಿದ್ಲಂತೆ, ಇವಾಗ ಸಿಕ್ಕಿದೆ ಅಂತ ಫೋನ್ ಮಾಡಿದ್ಲು ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಕಳೆದೋಗಿರೋ ದುಡ್ಡನ್ನು ಸಿಕ್ತು, ಆದರೆ ಆ ದುಡ್ಡನ್ನು ಕದ್ದಿದ್ದು ಮೀನಾ ಅಂತ ಅವಳು ಕಳ್ಳಿ ಅಂತ ಆರೋಪ ಮಾಡಿ ಎಷ್ಟೆಲ್ಲ ಅವಮಾನ ಮಾಡಿದ್ರಿ, ಅದೆಲ್ಲ ಇವಾಗ ಸರಿ ಹೋಗುತ್ತಾ ಅಂತ ಸೂರ್ಯ ಕೇಳ್ತಾನೆ. ಇಷ್ಟೆಲ್ಲ ಆಪಾದನೆ ಮಾಡಿದ್ರಲ್ಲ, ಅವಳಿಗೆ ಮನಸ್ಸಿಗೆ ಎಷ್ಟು ಬೇಜಾರಾಗಿರೋದಿಲ್ಲ, ಇವಾಗ ಇವಾಗ ಈ ಥರ ಎಲ್ಲ ಮಾಡಿದ್ರಲ್ಲ ಅದೆಲ್ಲ ಸರಿ ಹೋಗುತ್ತಾ ಅಂತ ಮತ್ತೆ ಸೂರ್ಯ ಕೇಳ್ತಾನೆ. ರವೀನು, ಸೂರ್ಯ ಹೇಳ್ತಾ ಇರೋದು ಸರಿಯಾಗೇ ಇದೆ, ನೀವು ಯಾವಾಗಲೂ ಅತ್ತಿಗೆ ಮೇಲೆ ಅತ್ತಿಗೆ ಮನೆಯವ್ರ ಮೇಲೆ ಆಪಾದನೆ ಮಾಡ್ತಾನೇ ಇರ್ತೀರಾ ಅಂತ ರವೀನು ಕೇಳ್ತಾನೆ.
ಜಯ, ಅದರಲ್ಲಿ ಏನೋ ತಪ್ಪಿದೆ, ದುಡ್ಡೇನೋ ಕಳೆದೋಗಿತ್ತಲ್ವಾ, ಅದಕ್ಕೆ ಆ ಥರ ಹೇಳಿದ್ದಾರೆ ಅಷ್ಟೇ ಅಂತ ಮನೋಜ ಹೇಳ್ತಾನೆ. ರಂಗನಾಥ್ ಅವರು, ಏ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು, ನೋಡು ಶಾಂತಿ, ನೀನು ಮೀನಾಗೆ ಮೀನವ್ರ ಮನೆಗೆ ತುಂಬ ಅವಮಾನ ಮಾಡಿದೆ, ತುಂಬ ಬೇಜಾರು ಮಾಡಿದ್ಯಾ ಅವ್ರಿಗೆ, ದೊಡ್ಡ ತಪ್ಪು ಮಾಡಿದೀಯಾ ಶಾಂತಿ ನೀನು ಅಂತ ರಂಗನಾಥ್ ಅವರು ಬೈತಾ ಇರ್ತಾರೆ. ಶಾಂತಿ, ನೀವೇನ್ರಿ ನೀವು ನಾನು ದೊಡ್ಡ ಕೊಲೆ ಮಾಡಿರೋ ಥರ ನನ್ನ ಅಪರಾಧಿ ಥರ ಮಾತಾಡ್ತಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅವಳ ಮನಸ್ಸನ್ನ ಅಷ್ಟೊಂದು ನೋವು ಮಾಡಿದ್ದೀರಾ, ಅದು ಕೊಲೆ ಮಾಡಿದ್ದಕ್ಕೆ ಸಮಾನ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವರು ಹೇಳ್ತಾರೆ, ಅಲ್ಲ ಆ ಹುಡುಗಿ ಎರಡು ಲಕ್ಷ ತೊಗೊಂಡು ಎಷ್ಟು ನೋವು ಕೊಟ್ಟೆ, ಅಲ್ಲ ನಿನ್ಗೆ ಯಾಕೆ ಆ ಹುಡುಗಿ ಮೇಲೆ ಅನುಮಾನ, ಬೇರೆ ಯಾರೋ ತೊಗೊಂಡಿರ್ಬೋದು ಅಂತ ಯಾಕೆ ಅನುಮಾನ ಬಂದಿಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ರೀ ನಾನೇನು ಅನುಮಾನ ಪಟ್ಟಿಲ್ಲ, ಕಸ್ತೂರಿ ಕಳೆದೋಯ್ತು ಅಂತ ಹೇಳಿದ್ಲು, ಅದಕ್ಕೆ ಆ ಥರ ಹೇಳಿದೆ ಅಂತ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವರು ಹೇಳ್ತಾರೆ, ನಾನಿವಾಗ ಮೀನಾ ಬದಲಾಗಿ ಬೇರೆನೋ ಹೇಳ್ತೀನಿ, ಅದು ನೀನು ಕೇಳ್ತೀಯ ಅಂತ ರಂಗನಾಥ್ ಅವರು ಹೇಳ್ತಾರೆ. ಶಾಂತಿ ಸರಿ ಏನು ಹೇಳಿ ಅಂತ ಶಾಂತಿನೂ ಕೇಳ್ತಾಳೆ. ರೋಹಿಣಿನೂ ಶಾಂತಿ ಪಕ್ಕನೇ ನಿಂತ್ಕೊಂಡಿರ್ತಾಳೆ. ಅಲ್ಲ ಶಾಂತಿ, ಮೀನಾ ಏನೋ ಹೂವು ಕೊಡೋದಕ್ಕೆ ಅಲ್ಲಿಗೆ ಬಂದಿದ್ಲು, ಅವಳು ಬಂದಿದ್ಲು ಅಂತ ನೀನು ಆಪಾದನೆ ಮಾಡಿದೆ, ಅದೇ ಟೈಮಲ್ಲಿ ರೋಹಿಣಿ ಕೂಡ ನಿನಗೆ ತಿಂಡಿ ತೊಗೊಂಡು ಬಂದಿದ್ಲು, ಅವಳ ಮೇಲೆ ಯಾಕೆ ನಿನಗೆ ಅನುಮಾನ ಬಂದಿಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಮನೋಜ, ಏನಪ್ಪ ನೀವು ರೋಹಿಣಿ ಮೇಲೆ ಇಷ್ಟೊಂದು ಅನುಮಾನ ಪಡ್ತಿದ್ದೀರಾ ಅಂತ ಮನೋಜ ಕೇಳ್ತಾನೆ. ಶಾಂತಿನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ರಂಗನಾಥ್, ನೋಡು ಶಾಂತಿ, ನೀನು ಆಜ ಅದೇ ಜಾಗದಲ್ಲಿ ರೋಹಿಣಿನೋ ಇಲ್ಲ ಶ್ರುತಿ ಇದ್ದರೆ ನೀನು ಆ ಥರ ಮಾಡ್ತಾ ಇದ್ದ ಮಾಡ್ತಾ ಇರಲಿಲ್ಲ ಅಲ್ವಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಕೇಳಿಸ್ಕೊಂಡು ಶಾಂತಿ ಏನು ಮಾತಾಡ್ದಿರಾ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿರ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಯಾಕೆ ನಿನಗೇನು ಮಾತಾಡಬೇಕು ಅಂತ ಇವಾಗ ಗೊತ್ತಾಗ್ತಾ ಇಲ್ವಾ ಅಂತ ಕೇಳ್ತಾರೆ. ಅಲ್ಲ, ಅವಳು ದುಡ್ಡು ಎತ್ಕೊಂಡಿದ್ದಾಳೆ ಅಂತ ಎಷ್ಟೆಲ್ಲ ಅವಮಾನ ಮಾಡಿದೆ, ನೋವು ಮಾಡಿದೆ, ಇದೇ ಜಾಗದಲ್ಲಿ ರೋಹಿಣಿನೋ ಶ್ರುತಿನೋ ಇದ್ದಿದ್ರೆ ಅವ್ ನೀನು ಇಷ್ಟೇ ನೋವು ಮಾಡ್ತಾಯಿದ್ದ ಅವ್ರಿಗೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ರಂಗನಾಥ್ ಅವರು, ಅಲ್ಲಮ್ಮ ಶ್ರುತಿ, ಮೀನಾಗಿ ಈ ಥರ ಆರೋಪ ಮಾಡಿದ್ರಲ್ಲ, ನಿನಗೆ ಈ ಥರ ಆರೋಪ ಮಾಡಿದ್ರೆ ನೀನು ಸುಮ್ಮನೆ ಇರ್ತಿದ್ದಮ್ಮ ಅಂತ ರಂಗನಾಥ್ ಅವರು ಶ್ರುತಿಗೆ ಕೇಳ್ತಾರೆ. ಶ್ರುತಿ ಹೇಳ್ತಾಳೆ, ಮೀನಾ ಅವರಾಗಿದ್ದಕ್ಕೆ ಅವ್ರು ಮಾಡದಿರೋ ತಪ್ಪಿಗೆ ಆಪಾದನೆ ಮಾಡಿದ್ರು ನೊಂದ್ಕೊಂಡು ಸುಮ್ಮನೆ ಇದ್ದಾರೆ, ಆದರೆ ನನಗೇನಾರ ಈ ಥರ ಮಾಡಿದರೆ ನಾನಂತೂ ಸುಮ್ಮನೆ ಇರ್ತಾ ಇರಲಿಲ್ಲ, ಅದು ಯಾರೇ ಆಗಿರಲಿ ನಾನು ಮಾಡದಿರೋ ತಪ್ಪಿಗೆ ಏನಾದರೂ ಈ ಥರ ಆಪಾದನೆ ಮಾಡಿದ್ರೆ ನಾನು ಸುಮ್ಮನೆ ಇರ್ತಾ ಇರಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನೋಡಿದೆ ಮೀನಾ ಈ ಮೈಕ್ ಹೆಂಗೆ ಮಾತಾಡ್ತು ಅಂತ, ಅದೇ ರೀತಿ ನೀನು ಇರಬೇಕಾಗಿತ್ತು ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಸೂರ್ಯ ನೀನು ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು, ನೋಡು ಶಾಂತಿ, ಮೀನಾ ಆಗಿದ್ದಕ್ಕೆ ಅದನ್ನೆಲ್ಲ ನೀನು ಹೇಳಿದೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದಾಳೆ, ಬೇರೆಯವ್ರು ಆಗಿದ್ದರೆ ಆ ಪ್ಲೇಸಲ್ಲಿ ನಿನಗೆ ಒಂದು ಗತಿ ಕಾಣಿಸಿರೋರು ಅಂತ ರಂಗನಾಥ್ ಅವರು ಬೈತಾರೆ. ಶಾಂತಿ ಏನು ಮಾತಾಡ್ದಿರೋ ಸುಮ್ಮನೆ ನಿಂತಿರೋದು ನೋಡ್ಬಿಟ್ಟು, ಅಪ್ಪ ಬಿಡಪ್ಪ, ನೀನು ಸಕ್ಕರೆಗೆ ಎಷ್ಟು ಹೇಳಿದ್ರು ಏನೂ ಪ್ರಯೋಜನ ಇಲ್ಲ, ಅವ್ರಿಗೇನು ಅರ್ಥನೂ ಆಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಇನ್ಮೇಲಾದರೂ ಮೀನಾಗಾಗಲಿ ಮೀನಾ ಮನೆಯವ್ರಿಗಾಗಲಿ ಅವಮಾನ ಮಾಡೋದನ್ನ, ಬಾಯಿಗೆ ಬಂದ ಬೈಯೋದನ್ನ, ತಪ್ಪಾಪದನೆ ಮಾಡೋದೆಲ್ಲ ಬಿಟ್ಬಿಡು, ನೀನು ನಿನ್ನ ಪಾಡಿಗೆ ನೀನಿರು, ಅವ್ರ ಪಾಡಿಗೆ ನೆಮ್ಮದಿಯಾಗಿರೋದಕ್ಕೆ ಬಿಟ್ಬಿಡು ಅಂತ ರಂಗನಾಥ್ ಅವರು ಹೇಳ್ತಾರೆ.
ಅಲ್ಲ, ಏನೋ ಅವ್ರ ತಂದೆ ಇಲ್ಲದೇ ಇರೋ ಇರ್ಬೋದು, ಅವ್ರ ತಂದೆ ಇಲ್ಲದೇ ಇರೋ ಕಾರಣಕ್ಕೆ ನೀನು ಇಷ್ಟೆಲ್ಲ ಮಾತಾಡೋದು ತಪ್ಪು. ಅವ್ರ ತಂದೆ ಸ್ಥಾನದಲ್ಲಿ ನಾನಿದ್ದೀನಿ, ಇನ್ಮೇಲೆ ಏನೇ ಮಾತಾಡಿದ್ರು ನೀನು ಯೋಚನೆ ಮಾಡಿ ಮಾತಾಡು, ಈ ಥರ ಎಲ್ಲ ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ಮಾತಾಡಬೇಡ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಮೀನಾ ಅಳ್ಕೊಂಡು ರಂಗನಾಥ್ ಅವ್ರ ಕಾಲಿಗೆ ಬಿದ್ದು ಕಾಲನ್ನ ಹಿಡ್ಕೊತಾಳೆ. ರಂಗನಾಥ್ ಅವರು ಅಳ್ಬೇಡಮ್ಮ, ನಾನಿದ್ದೀನಮ್ಮ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇರ್ಬೇಕಾದ್ರೆ ಸೂರ್ಯ, ಅಳ್ಳಿ ಬಿಡಪ್ಪ, ಅವಳಿಗೆ ಸಮಾಧಾನ ಆಗೋಷ್ಟು ಅಳ್ಳಿ ಬಿಡಪ್ಪ, ಅವಳಿಗೆ ತುಂಬ ನೊಂದಿದ್ದಾಳೆ, ತುಂಬ ಬೇಜಾರಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.